ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಮುದ್ದು ಸೊಸೆ ಸೀರಿಯಲ್ನ ಮೂರನೇ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ನೋಡೋದಕ್ಕೆ ತುಂಬಾ ರಿಚ್ ಆಗಿ ಬಂದಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕೂಡ ಬಂದಿದೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಮೊದಲನೇ ಪ್ರೋಮೋದಲ್ಲಿ ಪ್ರತಿಮಾ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರು ಈ ಒಂದು ಸೀರಿಯಲ್ನ ಹೀರೋಯಿನ್ ಅಂತ ಹೇಳಿ. ಆ್ಯಂಡ್ ಎರಡನೇ ಪ್ರೋಮೋದಲ್ಲಿ ತ್ರಿವಿಕ್ರಮ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರು, ತ್ರಿವಿಕ್ರಮ್ ಅವರು ಈ ಸೀರಿಯಲ್ಗೆ ಹೀರೋ ಅಂತ ಹೇಳಿ. ಎರಡನೇ ಪ್ರೋಮೋದಲ್ಲಿ ತ್ರಿವಿಕ್ರಮ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದಾಗ ಸೀರಿಯಲ್ ಬಗ್ಗೆ ಸಾಕಷ್ಟು ನೆಗೆಟಿವಿಟಿ ಸ್ಪ್ರೆಡ್ ಆಗಿತ್ತು. ಆ್ಯಂಡ್ ಈ ಸೀರಿಯಲ್ನ ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅಂತೆಲ್ಲ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸುದ್ದಿ ಆಗಿತ್ತು. ಯಾಕೆ ಅಂತಂದ್ರೆ ತ್ರಿವಿಕ್ರಮ್ ಅವ್ರಿಗೆ ಭವ್ಯಗೌಡ ಅವರು ಅಥವಾ ಮೋಕ್ಷಿತ್ ಅವ್ರನ್ನ ಹೀರೋಯಿನ್ ಆಗಿ ನೋಡೋದಕ್ಕೆ ಇಷ್ಟಪಡ್ತಿದ್ರು ಎಲ್ರೂ. ಸೊ ಇಲ್ಲಿ ತ್ರಿವಿಕ್ರಮ್ ಅವ್ರು ಇದ್ದಾಗ ಅಲ್ಲಿ ಭವ್ಯನೇ ಇರಬೇಕು ಅಂತ trivia ಫ್ಯಾನ್ಸ್ಗಳು ಹೇಳ್ತಿದ್ರು, ಆ್ಯಂಡ್ ಮೋಕ್ಷಿತನೇ ಇರಬೇಕು ಅಂತ ತ್ರಿಮೋಕ್ಷಿ ಫ್ಯಾನ್ಸ್ಗಳು ಹೇಳ್ತಿದ್ರು. ಸೊ ಅಲ್ಲಿ ಪ್ರತಿಮಾ ಅವರು ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿದ್ದಂತಹ ಕಾರಣದಿಂದಾಗಿ ಈ ಒಂದು ಸೀರಿಯಲ್ ತೋರಿಸಲೇಬೇಡಿ, ಪ್ರಸಾರನೇ ಮಾಡಬೇಡಿ ಅಂತ ಹೇಳಿ ಸಾಕಷ್ಟು ನೆಗೆಟಿವಿಟಿಯನ್ನು ಸ್ಪ್ರೆಡ್ ಮಾಡ್ತಿದ್ರು. ಬಟ್ ಈಗ ಮೂರನೇ ಪ್ರೋಮೋ ಬಿಟ್ಟಿರೋದನ್ನ ನೋಡ್ತಿದ್ರೆ ಸೀರಿಯಲ್ ತುಂಬಾನೇ ಸೀರಿಯಲ್ ತುಂಬಾನೇ ಚೆನ್ನಾಗಿ ಬರ್ತಿದೆ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಹಿಂದಿ ಸೀರಿಯಲ್ನ ಕಾಪಿ ಮಾಡಿ ಈಗ ಇವರು ಕನ್ನಡದಲ್ಲಿ ಸೀರಿಯಲ್ ಮಾಡ್ತಿರೋದು. ಹಿಂದಿಯಲ್ಲೂ ಕೂಡ ಈ ಒಂದು ಸೀರಿಯಲ್ ತುಂಬಾನೇ ಹಿಟ್ ಆಗಿದೆ, ಕನ್ನಡದಲ್ಲೂ ಹಿಟ್ ಆಗುವಂತ ಚಾನ್ಸಸ್ ತುಂಬಾನೇ ಇದೆ. ಬಟ್ ಜನಗಳು ಇವರಿಬ್ಬರ ಪೇರ್ನ ಒಪ್ಕೋಬೇಕು ಅಷ್ಟೇ. ಬಟ್ ನೋಡ್ತಾ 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 ಇವರಿಬ್ಬರ ಪೇರ್ ಇಷ್ಟ ಆಗೋದ್ರಲ್ಲಿ ಡೌಟೇ ಇಲ್ಲ. ಯಾಕೆ ಅಂತಂದ್ರೆ ಈ ಹೆಚ್ಚಾಗಿ ಮದುವೆ ಮಾಡ್ತಿರುವಂತಹ ಸೆಟ್ಟಲ್ಲಿ ತ್ರಿವಿಕ್ರಮ್ ಅವ್ರ ಪಕ್ಕ ಪ್ರತಿಮಾ ಅವರು ಕುತ್ಕೊಂಡಿರೋದನ್ನ ನೋಡ್ತಿದ್ರೆ ಲೈಕ್ ಇಬ್ರು ಕೂಡ ತುಂಬಾ ಒಳ್ಳೆ ಪೇರ್ ಅಂತ ಕಾಣಿಸ್ತಿದ್ದಾರೆ. ಸೊ ಈ ಕಾರಣಕ್ಕಾಗಿ ಮುಂದೆ ಜನಗಳಿಗೆ ಇಷ್ಟ ಆಗುವಂತಹ ಚಾನ್ಸಸ್ ತುಂಬಾನೇ ಇದೆ. ಆ್ಯಂಡ್ ಇನ್ನು ರಿಲೀಸ್ ಮಾಡಿರುವಂತಹ ಪ್ರೋಮೋದಲ್ಲಿ ಏನ್ ನಡೀತಿದೆ ಅಂತಂದ್ರೆ, ಮದುವೆ ಹುಡುಗಿಗೆ ಮದುವೆ ಆಗೋದು ಇಷ್ಟ ಇರೋದಿಲ್ಲ. ಯಾಕೆ ಅಂತಂದ್ರೆ ಅವಳು ವಿದ್ಯಾಭ್ಯಾಸದಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು, ನಾನು ಡಾಕ್ಟರ್ ಆಗ್ಬೇಕು ಅನ್ನುವಂತಹ ಕನ್ಸನ್ನ ಇಟ್ಕೊಂಡಿರ್ತಾಳೆ. ಆ್ಯಂಡ್ ಮೇನ್ ಆಗಿ ಇನ್ನೂ ಹದಿನೆಂಟು ವರ್ಷ ಕೂಡ ತುಂಬಿರಲ್ಲ ಅವಳಿಗೆ, ಅಂಥವ್ರಿಗೆ ಮದುವೆ ಮಾಡೋದಕ್ಕೆ ಹೊರಟಿರ್ತಾರೆ. ಆ್ಯಂಡ್ ಮದುವೆ ಆದಮೇಲೆ ಅವರು ಓದೋದನ್ನು ಸಹ ಕಂಟಿನ್ಯೂ ಮಾಡಬಾರ್ದು ಅಂತ ತ್ರಿವಿಕ್ರಮ್ ಅವರ ಅಪ್ಪನ ಪಾರ್ಟ್ ಮಾಡ್ತಿರುವಂಥವ್ರು ಹೇಳಿರ್ತಾರೆ ಸ್ಟೋರಿನಲ್ಲಿ. ಸೊ ಆ ಕಾರಣಕ್ಕಾಗಿ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಇನ್ನೇನು ಹಸೆಮಣೆಗೆ ಹೋಗಬೇಕು, ಹೋಗೋಕ್ಕೆ ಮುಂಚೆ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ಈ ರೀತಿ ಹದಿನೆಂಟು ವರ್ಷ ಆಗೋಕ್ಕೆ ಮುಂಚೆನೇ ಮದುವೆ ಮಾಡ್ತಿದ್ದಾರೆ, ಬಂದು ಮದುವೆ ನಿಲ್ಲಿಸಿ ಅಂತ ಹೇಳಿ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿ ಹಸೆಮಣೆ ಮೇಲೆ ಹೋಗಿ ಕುತ್ಕೊಂತಾಳೆ ಹುಡುಗಿ. ನಂತರ ತ್ರಿವಿಕ್ರಮ್ ಅವರು ಇನ್ನೇನು ತಾಲಿ ಕಟ್ಟಬೇಕು, ಆ ಟೈಮಲ್ಲಿ ಪೊಲೀಸವರು ಚೌಟ್ರಿಗೆ ಎಂಟ್ರಿ ಕೊಟ್ಟು ಮದುವೆನ ಸ್ಟಾಪ್ ಮಾಡ್ತಾರೆ. ಮದುವೆನ ಸ್ಟಾಪ್ ಮಾಡಿದಾಗ ತ್ರಿವಿಕ್ರಮ್ ಅವ್ರ ತಂದೆಗೆ ತುಂಬಾನೇ ಕೋಪ ಬರುತ್ತೆ. ಏ ಯಾರು ಮದುವೆ ನಿಲ್ಲಿಸ್ತಿದ್ಯಾ ನೀನು ಅಂತ ಹೇಳಿ ಪೊಲೀಸ್ ಅವ್ರ ಮೇಲೆ ಕೈ ಮಾಡೋದಕ್ಕೆ ಹೋಗ್ತಾರೆ. ಆಗ ಪೊಲೀಸ್ ಅವ್ರಿಗೆ ಕೋಪ ಬಂದು ಪೊಲೀಸ್ ಅವ್ರ ಮೇಲೆನೆ ಕೈ ಮಾಡೋದಕ್ಕೆ ಬರ್ತೀಯಾ ಅಂತ ಹೇಳಿ ಅವರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆಗ ತ್ರಿವಿಕ್ರಮ್ ಅವರು ಹಸೆಮಣೆ ಮೇಲಿಂದ ಎದ್ದು ಬಂದು ಅಲ್ಲಿರುವಂತಹ ಜನಗಳಿಗೆ ಎಲ್ರಿಗೂ ಸವಾಲಾಗ್ತಾರೆ. ಜನಗಳಲ್ಲೇ ನಿಂತ್ಕೊಂಡು ಇದನ್ನೆಲ್ಲ ನೋಡ್ತಿದ್ದೀರಾ ಅನ್ನೋದು ನನಗೆ ಗೊತ್ತು, ಅದ್ ಯಾರು ಅಂತ ಕಂಡಿಡ್ದು ನಾನು ಅವ್ರಿಗೆ ಖಂಡಿತವಾಗ್ಲೂ ಅವ್ರಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ ಅಂತ ಹೇಳಿ ಜನಗಳಿಗೆ ಸವಾಲನ್ನ ಹಾಕ್ತಾರೆ ತ್ರಿವಿಕ್ರಮ್. ಹಾಗೆ ಹೀರೋಯಿನ್ ಕಡೆ ನೋಡಿ ಒಂದು ಲುಕ್ ಅನ್ನ ಕೊಟ್ಟು ಅವ್ರಿಗೂ ಸಹ ಹೇಳ್ತಾರೆ, ಈ ಜನ್ಮಕ್ಕೆ ನೀನೇ ನನ್ನ ಹೆಂಡತಿ, ನಾನೇ ನಿನ್ನನ್ನು ಮದುವೆ ಆಗೋದು, ಅದಂತೂ ಕನ್ಫರ್ಮ್ ಮಾಡ್ಕೊಂಡ್ಬಿಡು ಅಂತ ಹೇಳಿ ಹುಡುಗಿ ಹತ್ರ ಹೇಳ್ತಾರೆ. ಈ ಒಂದು ಪ್ರೋಮೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕೂಡ ಬಂದಿದೆ.
ಆ್ಯಂಡ್ ಮುಂದೆ ಹೋಗ್ತಾ ಹೋಗ್ತಾ ಈ ಸೀರಿಯಲ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಯಾಕಂದ್ರೆ ತ್ರಿವಿಕ್ರಮ್ಗೆ ಈಗ ಸದ್ಯಕ್ಕೆ ಸಿಕ್ಕಾಪಟ್ಟೆ ಫ್ಯಾನ್ಗಳಿದ್ದಾರೆ. ಡೈಲಿ ಅವರನ್ನ ನೋಡಬೇಕು ಅಂತ ಕಾಯ್ತಿರುವಂತಹ ಜನಗಳು ಕೂಡ ತುಂಬಾನೇ ಇದ್ದಾರೆ. ಬಟ್ ತ್ರಿವ್ಯಾ ಫ್ಯಾನ್ಸ್ಗಳು ಇನ್ನೂ ಜಾಸ್ತಿ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಎಲ್ಲಿ ನೋಡಿದ್ರು ತ್ರಿವ್ಯಾ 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 ಅಂತ ಕಮೆಂಟ್ಸ್ಗಳನ್ನ ಹಾಕ್ತಿದ್ದಾರೆ. ಬಿಗ್ ಬಾಸ್ ಮುಗ್ದು ಎರಡು ತಿಂಗಳಾಗ್ತಾ ಬಂದ್ರೂ ಈ ಒಂದು ಫ್ಯಾನ್ ಬೇಸ್ ಕಡಿಮೆ ಆಗಿಲ್ಲ. ಆ್ಯಂಡ್ ಮೋಕ್ಷಿತಾ ಅವ್ರ ಫ್ಯಾನ್ಸ್ನ ಕಂಪೇರ್ ಮಾಡಿದ್ರೆ, ಅಂದ್ರೆ ತ್ರಿಮೋಕ್ಷಿ ಅವರ ಫ್ಯಾನ್ಸ್ನ ಕಂಪೇರ್ ಮಾಡಿದ್ರೆ ತ್ರಿವ್ಯಾ ಅವರ ಫ್ಯಾನ್ಸ್ ತುಂಬಾನೇ ಜೆನ್ಯೂನ್ ಆಗಿದ್ದಾರೆ ಆ್ಯಂಡ್ ತುಂಬಾ ಜಾಸ್ತಿ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಯಾವ್ದಾದ್ರು ಒಂದು ಪೋಸ್ಟ್ ತ್ರಿವಿಕ್ರಮ್ ಅವ್ರ ಬಗ್ಗೆ ಹಾಕಿದ್ದೀರಿ ಅಂತಂದ್ರೆ ತ್ರಿವಿಕ್ರಮ್ ಅವ್ರನ್ನ ಯಾರ ಜೊತೆ ಕನೆಕ್ಟ್ ಮಾಡ್ಕೊಂಡು ಹಾಕಿದ್ರು ಅಲ್ಲಿ ತ್ರಿವ್ಯಾ ಅನ್ನೋದೇ ಇರುತ್ತೆ. ಸೊ ಈ ಕಾರಣಕ್ಕಾಗಿ ಇವರಿಬ್ಬರ ಒಂದು ಜೋಡಿ ಇನ್ನೂ ಟ್ರೆಂಡಿಂಗಲ್ಲೇ ಇದೆ. ಬಟ್ ಈಗ ಈ ಒಂದು ಸೀರಿಯಲ್ ಮುಖಾಂತರ ತ್ರಿವಿಕ್ರಮ್ ಅವ್ರನ್ನ ಯಾವಾಗಲೂ ನೋಡ್ಬೋದು ಅನ್ನುವಂತಹ ಖುಷಿ ಕೂಡ ಅವರ ಫ್ಯಾನ್ಸ್ಗಳಿಗೆ ಇದೆ. ಸೊ ಈ ಕಾರಣಕ್ಕಾಗಿ ಈ ಒಂದು ಸೀರಿಯಲ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಈ ಸೀರಿಯಲ್ ಬಗ್ಗೆ, ಈ ಪ್ರೋಮೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much. Love you, take care, bye bye.